ತಯಾರಾದ್ರೆ ಇಲ್ರಿ, ಹೋಗ್ಬೇಕು. ಮತ್ತೇನು ಹಂಗೆ ಕೂತ್ರೇನ?
ಏನ್ ಕಿರ್ಕಿರಿ ಮರ ನಿಂದು, ಸುಮ್ ತನ್ನ ಕುಂದ್ರಕ್ ಬಿಡಲ್ ನೋಡು.
ನನಗೆ ಭಾಳ ಬೇಕಾಗೈತೆ ನೋಡು. ನಿಮ್ಮ ಮಗನಿಗೆ ಅಲ್ಲನು ಹೆಣ್ಣು ನೋಡಕ್ ಹೊಂಟಿದ್ದು.
ರೆಡಿಯಾಗಿ ನಿಂತು ಬಿಟ್ಟಿಲ್ಲ.
ಮತ್ತೆ ನಿಮ್ಗತೆ ಏನು ಸುಳಕ್ ಸಪ್ಪಕ್ ಸುಳಕ್ ಸಪ್ಪಕ್ ಆ ಕಡೆ ಈ ಕಡೆ ಅಡ್ಡಾಡ್ಕೋತ ಖಾಲಿ ಪೀಲಿ ಟೈಮ್ ಪಾಸ್ ಮಾಡೋದಕ್ಕೈತ ನಮ್ಗೇನು? ಬಡ ಬಡ ಮುಂಜಾನೆ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಸೀರೆ ಉಟ್ಕೊಂಡು ನಿಂತೀನಿ. ನಂದೇನಿಲ್ಲ ನೋಡು. ಅಪ್ಪ ಮಗ ನೀವೇ ರೆಡಿ ಆಗ್ಬೇಕು. ಅವ್ರು ಜಲ್ದಿ ಬಾ ಅಂದಾರನ, ಬರ್ರಿ ಹೋಗುನು.
10:30ಗೆ ಇಲ್ಲಿ ಬಿಡುನ ತಂದಿದ್ದ ತಿಮ್ಮಣ್ಣ.
ಹಾಂ, ತಡಿ ತಡಿ, ಬೇಡ. 10:30ಗೆ ಬಿಡು ತಂದಾರಿಲ್ಲ ಅವರು. 10:30ಗೆ ಬೇಡ, 11ಕ್ಕೆ ಬಿಡುನತ್ರಿ. 10, 11, 11:30ಗೆ ಬಿಡುನು. ಅವ್ರು ಹೇಳಿದ ಟೈಮಿಗೆ ಹೋಗಿ ಜಲ್ದಿ ಕೂತ್ರ ಗಂಡಿನವ್ರು ಅನ್ನೋದು ಕಿಮ್ಮತ್ತಿರುವುದಿಲ್ಲ ಅಲ್ಲಿ.
ಇವ ಟೈಮ್ ಒಳಗೆ ಏನೈತಿವ, ಹೋಗುದು ಕನ್ಯೆ ನೋಡ್ಕೊಂಡ್ ಬರೋದೈತಿ. ಅಲ್ಲೇನು ಹೋಗಿ ಏನು ನೋಡು ಪುರ್ಸತ್ಲಿ ಏನು ಬಿಗ್ದಾನ ಬೆಳೆಸ್ತೇನೆ, ಏನು ಕಿಮ್ಮತ್ ಕೊಡೋದು ಕಿಮ್ಮತ್ ಇಲ್ಲಾರ್ದು ಏನು ತಿಳಿತೈತೆ ನಿನಗೆ?
ಸುಮ್ ಕುಂದ್ರಲ್ಲ ಒಂದಿಟ್ಟು ಬಾಯಿ ಮುಚ್ಕೊಂಡು. ಒಟ್ಟು ಏನ್ರ ಹೇಳಿದ್ರು ಅದಕ್ಕೆ ಅಡ್ಡಡ್ಡ ಅಡ್ಡಡ್ಡ ಅಡ್ಡಡ್ ಮಾತಾಡ್ತಿ. ಒಂದು ಈಟ್ರೆ ತಾಯಿ ಎದಕ್ಕೆ ಹೇಳ್ತಾಳ ಏನು ಎತ್ತ ಅನ್ನೋದ್ರ ಒಂದು ಈಟ್ರೆ ಯೋಚನೆ ಮಾಡ್ತೇನ? ಇಲ್ಲ, ಬರೇ ನಿಂದೇ ಅಡ್ಡಡ್ಡ ಮಾತಾಡ್ತಿ. ಒಂದಿಟ್ಟು ತಡ ಮಾಡಿ ಹೋಗುನು ಅಂದ್ರ ಒಂದಿಟ್ಟು ಅವರು ನಮಗತ್ತ ಕಾಯ್ಬೇಕು ಅಂದ್ರ ಗೊತ್ತಾಕೈತಿ, ಗಂಡಿನವ್ರು ಅನ್ನೋದು ಕಿಮ್ಮತ್ ಸಿಗ್ತೈತಿ. ಏನ ಅಲ್ಲಿ ನೀನು ಸುಮ್ಮ ಗಂಭೀರವಾಗಿ ಕುಂದಿರ್ಬೇಕು. ಏನು ಏನು ಕೆಲಸ ಮಾಡ್ತಿ, ಏನು ಕೆಲಸ ಏನು, ಹಂಗೆ ಹಿಂಗೆ ಎಲ್ಲ ಕೇಳಿದ್ರು ನೀ ನಮ್ದು ಹೊಲ ಎಷ್ಟೈತ್ರಿ ಅಷ್ಟೈತೆ ಅಂತ ಹೇಳ್ಬೇಕು ನೀನು. ಮತ್ತು ನಾನು ನೌಕರಿ ಮಾಡ್ತೀನಿ ರೀ, ಅಲ್ಲಿ ಹೋಗ್ತೀನಿ ನಾನು, ಅಲ್ಲೇ ಇರ್ತೀನಿ, ನನಗೂ ಪಗಾರ ಐತ್ರಿ, ಜಾಸ್ತಿ ಐತಿ, ಹಂಗೆ ಹಿಂಗೆ ಅಂತ ಹೇಳ್ಬೇಕು. ಏನು?
ನೋಡ್ಬೇ, ನಾನು ನಂದು ಏಟೈತಿ ಇದ್ದಿದ್ದು ಎಷ್ಟೈತಿ ನಾ ಅಷ್ಟೇ ಹೇಳವ ಕೇಳಿದ್ರೆ. ನಾ ಇದ್ದಿದ್ದಿಲ್ಲಾರ್ದು ಎಲ್ಲ ಸುಳ್ಳು ಹೇಳಕ್ಕೆ ಹೋಗುದಿಲ್ಲ. ಸುಮ್ಮನೆ ಅವು ಗೊತ್ತಾಗಿ ನಾಳೆ ಸುಮ್ಮನೆ ಅವು ಜಗಳಕ್ಕೆ ಮೂಲ. ನಾ ನೀ ಹೇಳ್ದಂಗೆ ಕೇಳೋದಿಲ್ವೇ. ನಾ ಏನೈತಿ ನಂದು ಇದ್ದಿದ್ದು ನಾ ಹೇಳವ.
ಹೇಳ್ರಿ ಒಂದಿಟ್ಟು, ಹ್ಯಾಂಗೆ ಸುಮ್ಮನೆ ಹ್ಯಾಂಗೆ ಮಾತಾಡ್ತಾನೆ ನೋಡು. ಒಂದೀಟು ಯಾಕೆ ಹೇಳ್ತಾರೆ ಏನು ಎತ್ತ ಅನ್ನೋದು ತಿಳ್ಕೊಳ್ಳೋದಿಲ್ಲ. ಹೇಳ್ರಿ ನೀವು ಒಂದಿಟ್ಟು ನಿಮ್ಮ ಮಗನಿಗೆ. ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡ್ತಾರತ್ತ. ನಾ ನಿನಗೆ ಸಾವಿರ ಸುಳ್ಳು ಹೇಳೋಣಾಕತ್ತೀನಿ ನಾನು. ಹ್ಞೂ, ಪಗಾರ ಜಾಸ್ತಿ ಐತಿ, ಅದು ಐತಿ, ಇದು ಐತಿ ಅಂತ ಹೇಳತ್ ತಂದಿನಿ. ಅದ್ರಾಗ ಏನೈತಪ್ಪ?
ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ ತಂದಿದ್ದು ಇರ್ಬೋದು, ಆದ್ರೆ ನಾ ಸುಳ್ಳು ಹೇಳೋದಿಲ್ಲ. ನಂದು ಏನೈತಿ ನಾ ಇದ್ದಿದ್ದಂಗೆ ಹೇಳವ. ನಿನ್ನ ಮಾತು ಕೇಳ್ಕೊಂಡು ಸುಳ್ಳು ಹೇಳಿದೆ ಅಂದ್ರೆ ನಾಳೆ ಅವರು ಹೆಣ್ಣವ್ರು ಬರುತ್ತಾರಲ್ಲಿ, ನಿನಗೇನು ಗೊತ್ತೈತಿ ನೋಡಲ್ಲ. ಸುಳ್ಳು ಹೇಳಿ ಸುಮ್ಮ ಗಂಟು ಹಾಕಿಬಿಟ್ರೆ ನಾಳೆ ಅವ್ರೇನೋ ಇದ್ದಿದ್ದಂಗೆ ಹೇಳಿ ಮದುವೆ ಆದ್ರೆ ಅದು ನಾಳೆ ಏನೂ ತೊಂದರೆ ಬರುವುದಿಲ್ಲ. ನೀ ಹೇಳ್ದಂಗೆ ಕೇಳಿದ್ರೆ ಮುಗೀತು, ನಾ ಸಂಸಾರ ಹಾಳಾಗ್ತಾವ ಒಂದೊಂದು.
ಅವ ಹೇಳುದು ಕರೆನೇ ಐತಿ. ಅದು ಎಲ್ಲ ಏನ್ ಬೇಡ, ಇದ್ದಿದ್ದಂಗೆ ಹೇಳುದು. ಹ್ಞೂ ಅಂದ್ರೆ ಹ್ಞೂ ಅನ್ಲಿ, ಇಲ್ಲ ಅಂದ್ರೆ ಬಿಡ್ಲಿ.
ಏನಾರ ಮಾಡ್ಕೊ ಹೋರಿ ಅಪ್ಪ ಮಗಳು ಇಬ್ರು. ಹೇಳಿದ್ರೆ ಕೇಳೋದಿಲ್ಲ ಬಿಡೋದಿಲ್ಲ. ಹಂಗಾದ್ರೆ ನಿನ್ನ ಮದುವೆ ಆದಂಗೆ ಹೇಳು.
ನಾನು ಎಲ್ಲ ಕೇಳಿಸ್ಕೊಂಡೆ ಬೇ. ಸಂತು ಹೇಳೋದು ಕರೆ ಕರೆ ಐತಿ. ಏನು ಸುಳ್ಳು ಗೀಳು ಏನು ಹೇಳೋದು ಬೇಡ, ಏನು ಬೇಡ, ಇದ್ದಿದ್ದಂಗೆ ಹೇಳೋದು. ಅವರು ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ. ಇನ್ನು ಅವ್ರಿಗೆ ಪಾಸ್ ಬರ್ಬೇಕು, ನಮಗೆ ಪಾಸ್ ಬರಬೇಕು, ಎಲ್ಲ ಭಾಳ ಐತಿ. ನೀ ತಲೆ ಕೆಡಿಸ್ಬೇಡ ಒಂದು.
ಏನಾರ ಮಾಡ್ಕೊ ಹೋರಿ. ಯಾವಾಗ ನನ್ನ ಮಾತಿಗೆ ಬೆಲೆ ಕೊಟ್ಟಿರಿ ಮನ್ಯಾಗ? ಕಿಮ್ಮತ್ತರ ಕಿಮ್ಮತ್ತು ಇಲ್ಲ ಒಂದು ಈಟು ನನ್ನ ಮಾತಿಗೆ. ತಮ್ಮದೆ ತಮ್ಮ ಏನು ಮನಸ್ಸಿಗೆ ತಿಳಿತೈತೆ ಅದನ್ನ ಮಾಡೋದು.
ಕಿಮ್ಮತ್ತು ಯಾಕಿಲ್ವೇ? ನೀ ಕಿಮ್ಮತ್ತು ಕೊಡುವಂಥ ಮಾತು ಮಾತಾಡಿದ್ರೆ, ಕರೆಕ್ಟ್ ಹಾದಿ ಒಳಗೆ ನೀ ಮಾತಾಡಿದೆ ಅಂದ್ರೆ ನಾ ಕಿಮ್ಮತ್ತು ನೀ ಕೇಳೋದು ಬೇಡ, ತಾನೇ ಬರ್ತೈತೆ ಅದು. ನೀ ಮತ್ತೆ ಹಿಂಗೆಲ್ಲ ಸುಳ್ಳು ಹೇಳು ಹಂಗೆ ಹೇಳು ಅಂದ್ರೆ ನಮಗೆ ಆಗೋದಿಲ್ಲ, ನಾ ಹೇಳೋದು ಇಲ್ಲ.
ಹ್ಞೂ, ಮತ್ತು ನೀನು ಏನು ಯಾವಾಗ ಬರ್ತಾ ಅತ್ತ ಶೇಖರು? ಹಾಂ, ಯಾವಾಗ ಬರ್ತಾ ಅತ್ತ? ಮತ್ತೆ ಇಲ್ಲೇನು ಕೆಲಸ ನಾನೇ ಮಾಡ್ಕೋತ ಕುಂದಿರ್ಲೇನು? ಯಾವಾಗ ಬರ್ತಾ ಅತ್ತ? ಮತ್ತೆ ಹೋಗಿ 2 ದಿನ ಆಯ್ತಲ್ಲ, ಕರ್ಕೊಂಬ ಹೋಗಿ.
ಅಲ್ ಬೇ, ವೈನಿಯರು ಮತ್ತು ಅವರು ಪ್ರೆಗ್ನೆಂಟ್ ಅದಾರ ಇಲ್ಲ, ಅವರು ಅವ್ರ ತಾಯಿ ಮನೆಗೆ ಹೋಗ್ಯಾರ. ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ಬೇಕನ? ಈಗ ಆರ್ತಿ ಅಕ್ಕನು ಪ್ರೆಗ್ನೆಂಟ್ ಅದ ಇಲ್ಲ, ವೈನಿಯರ್ ಪ್ರೆಗ್ನೆಂಟ್ ಅದಾರ, ಅವ್ರು ಕೆಲಸ ಮಾಡ್ಬೇಕಂದ್ರೆ ನಿನ್ನ ಮಗಳನ್ನ ಕರೆಸಿ ಕೆಲಸ ಮಾಡಿಸ್. ಏನ ಹೆರಿಗೆ ಸುತ್ತೂತ್ರ ಆಗ್ತೈತಂತಿಯಲ್ಲ. ಮಗಳಲ್ಲೇ ಮಾಡ್ಬಾರ್ದತಿ. ಅಯ್ಯೋ, ಒಂದು ಚರ್ಗಿ ಎತ್ತಿಡ್ಬೇಡವಾ ನೀ ತಂತಿ, ವೈನಿಯರೇ ಮಾಡ್ಬೇಕತಿ. ಇದೆಂತದ್ ನಿನ್ನ ನ್ಯಾಯ? ಒಬ್ರಿಗೊಂದು ಒಬ್ರಿಗೊಂದು.
ನಿಮ್ಮ ಅನ್ನ ಕೇಳಾಕತ್ತೀನಿ ನಾನು, ನಿನಗೆ ಕೇಳತ್ತಿಲ್ಲ. ಏನು ನಿಮ್ಮ ಅನ್ನ ಕೇಳಿದ್ರೆ ತಾನೇ ಜಿಗದು ಓಡ್ ಬರ್ತಾನೆ ಇಲ್ಲಿ.
ಅವ ಹೇಳೋದು ಏನು ತಪ್ಪಿಲ್ಲ ಬೇ. ನನಗೆ ಈಗ ಪೂರಾಕಿ ಡೆಲಿವರಿ ಆಗಿಂದ ಬರ್ಲತ್ ಅನ್ನೋದು ಐತಿ ನನಗೆ. ಆದ್ರೆ ಈಗ ನನ್ಗೆ ಕರ್ಕೊಂಬರೋ ಮನಸ್ಸಿಲ್ಲ ಅದಕ್ಕೆ.
ಅಲ್ಲಪ್ಪ, ಮತ್ತೆ ನಾಳೆ ಆರ್ತಿ ಕುಬುಸ ಗಿಬುಸ ಐತಲ್ಲ, ಮತ್ತೆ ಕರ್ಕೊಂಬರ್ಬೇಕಲ್ಲ.
ಸುಮ್ ಕರ್ಸಾಕೊಂದು ಏನಾರ ಒಂದು ನೆಪ ಹೇಳಾಕತ್ತಾಳ, ನೀ ಸುಮ್ ಕುಂದ್ರ, ಕರ್ಕೊಂಬರ್ಬೇಡ. ಅವ್ರಿಗೆ ರೆಸ್ಟ್ ಯಾರಿಲ್ಲ, ಡಾಕ್ಟರ್ ರೆಸ್ಟ್ ಮಾಡಲಿ.
ಅಯ್ಯ, ನಾ ಏನು ಹಂಗೆ ಇಟ್ಕೊಂಡಿಲ್ಲ ಬಿಡಪ್ಪ ಮನಸ್ನಾಗ, ಅಂತ ಉದ್ದೇಶ ಏನಿಲ್ಲ. ಕರಸಪ್ಪ ಕರಸು, ಕುಬ್ಸ ಮುಗ್ಸಂದು ಮತ್ತೆ ಹೋಗೋಲ್ಯಾಕ.
ನೋಡ್ತೀನಿ ನೋಡ್ಬೆ, ಕೇಳ್ತೀನಿ ಆಕಿಗೆ. ಬರುದಾದ್ರ ಬರ್ಲಿ, ಆಕಿಗೆ ಒಲ್ಲೆ ಅನ್ಸಿದ್ರೆ ಅಲ್ಲೇ ಇರಲಿ.
ಹೆಂಗಾರ ಮಾಡಿ ಹಂಗೂ ಹಿಂಗೂ ಮಾಡಿ ಕರೆಸ್ಬೇಕಾಗೈತಿ ಆಕಿನ. ನನಗರ ಕೆಲಸ ನೀಗಲ್ಲಾಗೈತಿ, ತಾನೇ ಬಂದ್ ಮಾಡೋಲ್ಯಾಕ ಕುಂದಿರ್ತೀನಿ ಆರಾಮ್. ಆಯ್ತು ನಡ್ರಪ್ಪ, ಹೋಗುನ್ ಟೈಮ್ ಆಯ್ತು. ಏನು ನೀವೇನು ಅರ್ಬಿ ಹಾಕೋತೀರೇನು ಹಂಗೆ ಕುಂದಿರ್ತೀರ?
ಹಾಕೋತೀನಿ ಹಾಕೋತೀನಿ.
ರಾಮಣ್ಣರ, ರಾಮಣ್ಣರ.
ನೋಡಿ, ಹೇಳ್ದೆ ನಿಮ್ಮ ಅಗಳಿಂದ ಆಯ್ತು ಬಡ್ಕೊಳಕತ್ತೀನಿ ಒಂದು ಸಮನ. ರೆಡಿ ಆರಿ ತಯಾರಾರಿ ತಯಾರಾಗ್ರಿ ಅಂತಂದು ಬಂದ್ರು ನೋಡವ್ರು.
ಹೋಗು ನನ್ಪ, ರೆಡಿ ಅದಿರಾ ಒಟ್ರು? ನಾವೆಲ್ಲರೂ ತಯಾರದೇವ್ರಿ, ಹೋಗೇ ಬಿಡುದೀಗ. ಅಪ್ಪ ಅರ್ಬಿ ಹಾಕೋತಾರ, ರೆಡಿ ಹಾಕಾರ, ಹೋಗೇ ಬಿಡುದೀಗ. ಹ್ಞೂ ಆಯ್ತಪ್ಪ, ಬರ್ರಿ, ಅಲ್ಲಿ ಹೊರಗೆ ಕೂತಿರ್ತೀನಿ. ಏ, ಹೊರಗೆ ಯಾಕೆ ಕುಂದಿರ್ತೀರಿ? ಇಲ್ಲೇ ಕುಂದಿರ್ರಿ, ಇಲ್ಲಿ ಚಾ ಮಾಡ್ಕೊಂಬರ್ತಾರ. ಹೋಗ್ಬೇ, ಒಂದು ಚಾ ಮಾಡ್ಕೊಂಬಾ.
ಸುಮ್ಮ ಹೊಂಟವನ್ ಕರೆದು ಕುಂದಿರ್ಸ್ತಾನ ನೋಡಿವ ನನ್ನ ಮಗ. ಈ ಅಟ್ಟು ಇಟ್ಟು ನೀರಾಗ ಮುಳುಗುದಿಲ್ಲ ಇದು. ಸುಮ್ಮ ತನ್ನ ಹೊಂಟಿದ್ದ ಕರೆದು ಕುಂದಿರ್ಸ್ತಾನ. ಹಾಂ ಆಯ್ತಪ್ಪ, ಮಾಡ್ಕೊಂತ. ಅಯ್ಯ, ಮರ್ತ ಬಿಟ್ಟಿನ ಶಕ್ರು, ಹಾಲೇ ಇಲ್ಲ.
ಹಂಗಾದ್ರೆ ಹೋಗಿ ತೊಗೊಂಬರ್ತೀನಿ. ಏ ಬ್ಯಾಡ ಬೇಡಪ್ಪ, ಏನು ಬೇಡ, ನಾ ಚಾ ನಾಷ್ಟ ಎಲ್ಲ ಮುಗ್ಸಂದ ಬಂದೀನಿ, ಏನು ಬೇಡ. ಬರ್ರಿ, ಹಂಗಾರ ಕುಂದ್ರಿ ಬರ್ರಿ. ಹ್ಞೂ ಹ್ಞೂ ರುದ್ರಪ್ಪನಾರ, ರುದ್ರಪ್ಪನಾರ. ಬರ್ರಿ ಬರ್ರಿ, ಎಲ್ಲಾರ್ಗು ಆರಾಮದಿಂದ ಬಂದ್ರಲ್ಲ, ಏನು ತಪ್ಪು ತಿಳ್ಕೊಬೇಡಿ. ನಂದು ಒಂದಿಟ್ಟು ಒಳಗೆ ಕೆಲಸ ಇತ್ತು, ಹಂಗಾಗಿ ಒಳಗಿದ್ದೆ ನಾನು. ಕುಂದ್ರಿ, ನೀರು ತೊಗೊಂಬರ್ತೀವಿ. ಇರಲಿ ಇರಲಿ, ಆಗುದೇ. ಬರೋಣ್ಲೆ ಕಾಣಲಿಲ್ಲಲ್ಲ, ಹಂಗಾಗಿ ಕರೆದ್ನ್ಯಾ.
ಬರ್ರಿ ಎಲ್ಲರೂ, ನಮಸ್ಕಾರ ರೀ ಎಲ್ಲರಿಗೆ. ನಮಸ್ಕಾರ ನಮಸ್ಕಾರ.
ಇವ್ರು ನಮ್ಮ ಶ್ರೀಮತಿಯವ್ರು ನೋಡ್ರಿ.
ಹ್ಞೂ ಹೌದನ್ರಿ? ಹ್ಞೂ ಹ್ಞೂ.
ಕನ್ನೆ ಕರೆಸ್ಬಿಡಪ್ಪ, ನೋಡ್ತಾರೆ ರುದ್ರಪ್ಪನ. ಮುಂದಿಂದೆಲ್ಲ ಆಮೇಲೆ, ಚಾ ಗಿ ನಾಷ್ಟ ಎಲ್ಲ ಆಮೇಲೆ. ಆಯ್ತಪ್ಪ, ಕರ್ಕೊಂಬ ಹೋಗು, ಮಗಳನ್ನ ಕರ್ಕೊಂಬ. ತಯಾರಾಗ್ಯಾಳ ಇಲ್ಲ?
ತಯಾರಾಗಿ ಹೇಳ್ರಿ, ಕರ್ಕೊಂಬರ್ತೀನಿ.
ಒಂದೇ ನಿಮಿಷ ರೀ, ಬರ್ತೀನಿ ರೀ, ಕುಂದ್ರಿ.
ರೀ ಅಲ್ರಿ.
ಏನೋ ಮರಯ್ಯ ನಿಂದು, ಬಂದಲ್ಲಿ ಹೋದಲ್ಲಿ ಕಿಟಕಿಟಿ ಏನು, ಸುಮ್ಮನೆ ಕುಂದ್ರು ಒಂದಿಟ್ಟು.
ಏ ಒಂದಿಟ್ಟು ಕೇಳ್ರಿ ಕೇಳು. ಅಲ್ಲ, ಹುಡುಗಿ ಅಪ್ಪ ಅವ್ಗೆ ತಲೆ ಬಿಳಿ ಕೂದ್ಲಾಗ್ಯಾವ, ವಯಸ್ಸಾದಂಗೆ ಕಾಣಕತ್ತಾರ. ನಮ್ಕಿನ ವಯಸ್ಸಾಗ್ಯಾವ ಏನು? ಅವ್ರವ ನನ್ಕಿನ ವಯಸ್ಸಾದಂಗೆ ಕಾಣ್ತಾಳ. ಎಲ್ಲಿ ಹುಡುಗಿಗೂ ವಯಸ್ಸು ಜಾಸ್ತಿ ಅದಾವ ಏನ? ಬ್ಯಾಡ ಬರ್ರಿ, ಇದು ಇದು ಬೇಡ, ಮತ್ತೊಂದು ಕಡೆ ನೋಡೋಣತ್ತ.
ಸುಮ್ ಕುಂದಿರ್ತೇನೋ ಒಂದಿಟ್ಟು, ಬಾಯಿ ಮುಚ್ಕೊಂಡು ಸುಮ್ ಕುಂದ್ರು. ಅಲ್ಲ, ಬಿಳಿ ಕೂದ್ಲಾಗ್ಯಾವತ್ತ, ವಯಸ್ಸಾಗ್ಯಾವತ್ತ, ಅದಾಗ್ಯಾವತ್ತ, ಇದಾಗ್ಯಾವತ್ತ. ಆ ಒಂದು ಲೇಟ್ ಆಗಿ ಆಗಿದ್ದು ಅಂದ್ರೆ ಮಕ್ಕಳು ತನ್ನ ಕುಂದ್ರ ಕಲಿ.
ಹ್ಞೂ ಹ್ಞೂ ಹೌದು ನೋಡ್ರಿ, ಹಂಗೂ ಇರ್ಬೋದು. ಮನೆ ನೋಡಿದ್ರೆ ಬೇಷೆ ಐತಿ, ಚಲೋನೇ ಐತಿ. ಮತ್ತು ಎಸ್ ಮಕ್ಕಳಪ್ಪ ತಿಮ್ಮಣ್ಣ ಅವರಿಗೆ?
ಒಬ್ಬೇಕ್ನೆ ಮಗಳ್ರಿ, ಮತ್ತೆ ಯಾರು ಆಜು ಬಾಜು ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ ನೋಡ್ರಿ, ಆಕೆ ಒಬ್ಬೇಕ್ನೆ ಮಗಳು.
ಹಾಂ, ಒಬ್ಬೇಕ್ ಮಗಳನ ಹಂಗಾದ್ರೆ ಈಟಿಗೆ ವರದಕ್ಷಿಣೆ ಕೇಳಿದ್ರೆ ಬರ್ತೈತೆ ಬಿಡು. ನೋಡೋಣ ಮೊದಲು ಹುಡುಗಿ ಹೆಂಗದ ಏನು ಎತ್ತ ಗೊತ್ತಾಕೈತಿ ನೋಡಿದ್ಮೇಲೆ. ಸರ ಬಾರ್ವಾ.
ಅಂದಂಗ ಇವರಿಬ್ಬರ ಹುಡುಗ ಯಾರ್ರಿ?
ಹಾ, ಆ ಕಡೆ ಕೂತಾನಲ್ರಿ, ಆ ಕಡೆ ಕೆಂಪ್ ಬರ್ಬೇಕು ಅಂದ್ ಅವನೇ ನೋಡ್ರಿ ಹುಡುಗ. ಅವ ಬಾಜು ಕೂತವ ನಮ್ಮ ದೊಡ್ಡ ಮಗ, ಹಿರಿ ಮಗ ರೀ. ಅವ್ನ ಮದುವೆ ಆಗೈತಿ. ಈ ಕನ್ಯಾ ನೋಡಕ್ ಬಂದಿದ್ದು ಅವ್ನಿಗೆ ರೀ. ಈಗ ಬಾಜು ಕೂತಾನಲ್ರಿ ಕೆಂಪಂಗ್ಯವ, ಅವನಿಗೆ ರೀ.
ಓಹೋ, ಹೌದನ್ರಿ. ಹಾಂ, ಬೇಷದಾನ್ರಿ ಬೇಷದಾನ.
ಅಂದಂಗ ಐತ್ನ ನೋಡ್ರಿ ನಮ್ಮ ಮಗಳು ಸರಳ ಆತ್ರಿ. ಅಯ್ಯ ಯವ್ವ, ಇದಾ ಹುಡುಗಿ? ಇವೇನ ಯವ್ವ ಕಣ್ಣ ಹಿಂಗ ಕಣ್ಣಿನ ಗುಡ್ಡಿ ಹೊರಗೆ ಬಂದಂಗ ಅಯ್ಯೋ ಗೋಟಿಗತಿ ಚಂದಿಲ್ವಾ ಹುಡುಗಿ? ಹ್ಞೂ, ಹೌದನ್ರಿ. ಹಾಂ, ಹೆಸರು ಹೇಳುವ ನಿಂದ ಏನು? ನನ್ನ ಹೆಸರು ಸರಳ ರೀ. ನಂಗೆ ಅಂತಂಬ್ರೇಟ್ವಾ, ಮತ್ತೆ ಎರಡು ಸಾಲಿ ಕಲ್ತಿ, ಮತ್ತೆ ಏನು ಮಾಡ್ತೀಗ? ನನಗೆ ಅಂತಂಬ್ರಿ ಯಾರೂ ಇಲ್ರಿ. ನನ್ನ ಸಾಲಿ ಸೆಕೆಂಡ್ ಇಯರ್ ಮುಗ್ದೈತ್ರಿ. ಮತ್ತು ನಾ ಮುಂದೆ ಕಲೀಲಿಲ್ರಿ. ಹಂಗಾಗಿ ನಾ ಮನೆಗೆ ಇರ್ತೀನಿ ರೀ, ಏನು ಮಾಡೋದಿಲ್ರಿ. ಹ್ಞೂ, ಹೌದಾನ? ಒಬ್ಬೇಕನೆ ಮಗಳು ರೀ. ಸುಮ್ಮನೆ ತಿಂದು ಉಂಡು ಚಂದಿಗೆ ಮನ್ಯಾಗ ಇರ್ಲತ್ತಂದು ನಾವು ಬಿಟ್ಟೇವ್ರಿ. ಒಬ್ಬೇಕನೆ ಮಗಳು ಎಲ್ಲ ಆಕಿಗೆ ರೀ. ನಾಳೆ ಇದು ಇಂದ ಅಂತಂಬ್ರಿಲ್ಲ, ಯಾರಿಲ್ಲ, ಏನಿಲ್ಲ. ಅದಕ್ಕೆ ನಾವು ತಲೆ ಕೆಡ್ಸೋದಿಲ್ರಿ. ಎಲ್ಲ ರಗಡ್ ಐತಿ ನಮ್ಮದು, ಇರ್ಲಿ ಚಂದಾಗಿ ಆರಾಮ್ ತಿಂದು ಉಂಡು ಇರ್ಲಿ ಕಣ್ ಮುಂದೆ ತಂದು ಇಟ್ಕೊಂಡಿವ್ರಿ ನಾವೇ. ಹ್ಞೂ, ಹೌದು ಬಿಡ್ರಿ. ಅಂದಂಗೆ ಅಂತಂಬ್ರು ಯಾರು ಇಲ್ಲ ಅಂದ್ರೆ ಒಟ್ಟು ನಾಳೆ ಹುಡುಗಿಗೆ ಏನ್ರಿ ಇದು? ಹ್ಞೂ ರೀ, ಮತ್ತೆ ಒಬ್ಬೇಕನೆ ಮಗಳಂದ್ರೆ ನಾಳೆ ಎಲ್ಲ ನಾವು ಸತ್ ಪಚ್ಚ ತಪ್ಪಿಗೆ ಆಕಿಗೆ ರೀ ಇದೆಲ್ಲ. ಹುಡುಗಿರೇ ನೋಡಕ್ಕೆ ಚಂದಿಲ್ಲ, ಆದ್ರೆ ಈ ಆಸ್ತಿ ಗೀಸ್ತಿ ಬೇಷ್ ಐತಿ. ನಾಳೆ ಎಲ್ಲ ನಂಬದೇ ಅಲ್ಲ. ಹ್ಞೂ ಅಂದ್ರೆ ಬೇಷ್ ಆಕ್ಕೈತಿ. ಅಂದ ಚಂದ ತಗೊಂಡೇನು ತೊಳ್ಕೊಂಡು ಕುಡಿದಿರ್ತೈತಿ.
ಅಂದಂಗ ಅವಿ ಅವನೇ ನೋಡುವವರ. ಅಲ್ಲಿ ಬಾಜು ಕೂತಾನೆಲ್ಲ ಕೆಂಪಂಗಿ ಹಾಕೊಂಡು ಅವನೇ ನೋಡುವರ. ನೋಡ್ ಪಸಂತು ಹುಡುಗಿ ನೋಡು. ಹ್ಞೂ ಹ್ಞೂ ಅಣ್ಣ, ನಮ್ಮ ಹುಡುಗಿ ಪಾಸ್ ಇಲ್ಲ, ಎದ್ದು ಹೋಗು ನಡಿಯಪ್ಪ. ಸುಮಿರು, ಕನ್ಯೆ ನೋಡಕ್ ಬಂದೀವಿ, ಮನೆಗೆ ಹೋಗಿ ಮಾತಾಡೋನು. ಈಗ ಸುಮಿರು ಎದ್ದು, ಈಗೇನು ತಡಕಿಲ್ಲಾರ್ದೆ ನಿನ್ನ ಮದುವೆನೇ ಮಾಡಕತ್ತೀವನ, ಸುಮಿರು. ಅಂದಂಗ ಹುಡುಗ ಏನು ಮಾಡ್ತಾನ್ರಿ? ಮತ್ತು ನಿಮ್ದು ಆಸ್ತಿ ಎಟ್ಟು ಏನು ಎತ್ತ?
ನಮ್ಮ ಹುಡುಗ ನಮ್ದು ಆಸ್ತಿ ಗೀಸ್ತಿ ಎಲ್ಲ ಅದ್ರ ಬಗ್ಗೆ ಮನ್ತನ ಬಗ್ಗೆ ಎಲ್ಲ ಹೇಳಿರ್ಬೇಕಲ್ರಿ ತಿಮ್ಮಣ್ಣ.
ಹ್ಞೂ, ಹೇಳ್ಯಾರಿ. ನಾ ಗಾಡಿ ಹೊಡಿತೀನಿ ರೀ. ಇವು ಮಾಲ್ ಹಾಕೋದು ಅವು ಇವು ಇರ್ತಾವಲ್ರಿ, ಅದನ್ನ ಮಾಡ್ತೀನಿ ರೀ. ನಂಗೂ ಲಾಭ ಐತ್ರಿ ಅದ್ರಾಗ. ಮುಂದೆ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ಐತ್ರಿ. ಆದ್ರೆ ಇನ್ನ ಈಗ ಸದ್ಯಕ್ಕಂತೂ ನಾ ಏನು ಮಾಡಿಲ್ರಿ. ನಾ ಈಗ ಮಾತ್ರ ಗಾಡಿ ಹೊಡಿತೀನಿ ರೀ. ಹ್ಞೂ ಹ್ಞೂ ಹೌದನಪ್ಪ. ಹಾಂ ಹಾಂ ಆಯ್ತಾ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ದಂತೂ ನಿಮ್ಮಷ್ಟಂತೂ ಏನಿಲ್ರಿ, ಎಲ್ಲ ನಿಮ್ಕಿನ್ನ ಕಡಿಮೆನೇ ಐತಿ. ಮತ್ತು ಇದ್ದಿದ್ದಂಗೆ ಹೇಳ್ಬೇಕ್ರಿ. ಸುಳ್ಳು ಹೇಳಿ ಹಂಗೆ ಹಿಂಗೆ ಅಂತ ಹೇಳಿ ನಿಮ್ಮ ಇದು ಮಾಡಿ ಮನಸ್ಸು ಒಲಿಸಿ ನನಗೆ ಮದುವೆ ಮಾಡ್ಕೊಳ್ಳೋಂಥ ಮನಸ್ಸು ಇಲ್ರಿ. ಅದಕ್ಕೆ ನಾ ಇದ್ದಿದ್ದಂಗೆ ಹೇಳತ್ತೀನಿ ರೀ. ಈ ಮಾತು ಏನು ಹೇಳಿದೆಪ್ಪ, ಬರೋಬ್ಬರಿ ಹೇಳ್ದಿ ನೋಡಿ. ನೀ ಮನಸ್ಸು ಬಿಚ್ಚಿ ಇದ್ದಿದ್ದಂಗೆ ಕುಲ್ಲ ಕುಲ್ಲ ಹೇಳ್ಬಿಟ್ಟಲ್ಲ, ಒನ್ ನಂಬರ್ ನೋಡಿ, ಇದಕ್ಕೆ ಮನಸ್ಸಿಗೆ ಬಂದ್ಬಿಟ್ಟಿನಿ. ನನಗರು ಹುಡುಗಿ ಮನಸ್ಸಿಲ್ಲ.
ಆಯ್ತಾಯ್ರಿ, ನಾವು ಏನು ಎಂಬುದು ಹೇಳ್ತೀವ್ರಿ. ಆದ್ರೆ ಹುಡುಗಿ ಮಾತ್ರ ಬಂಗಾರದಂಗೆ ಐತ್ರಿ. ಭಾಳ ಚಂದ ಐತಿ ಹುಡುಗಿ. ನೋಡಿದ್ರೆ ನೆದರ್ ನೆದರ್ ಸಿಡಿಬೇಕು ನೋಡ್ರಿ, ಹಂಗೈತಿ. ಹೌದೌದು ಬಿಡ್ರಿ, ಅದು ಕರೆನೆ. ನನ್ನ ಮಗಳು ಬಂಗಾರ ಇದ್ದಂಗೆ ಐತಿ. ನಾಷ್ಟ ಇಷ್ಟ ತೊಗೊಂಬರ್ತೀನಿ ಅಂದ್ರಿ.
ತುಂಬ ಹೋಗು ಹೋಗುವ ಒಳಗೆ ನೀನು.
ಚಹಾ ನಾಷ್ಟ ಆದ ಬಳಿಕ.
ಆಯ್ತು ತಗೋರಿ, ನಾವು ಬರ್ತೀವಿ. ಏನಂಬುದು ಅವ್ರು ಹೇಳ್ತಾರೆ, ಅವಾಗ ಫೋನ್ ಹಚ್ಚಿ ನಾನು ನಿಮ್ಗೆ ಹೇಳ್ತೀನಿ. ಹ್ಞೂ ಹ್ಞೂ ಆಯ್ತು ಆಯ್ತು. ಹಾಂ ಹಾಂ ಹೋಗ್ಬರ್ರಿ ಹೋಗ್ಬರ್ರಿ. ನೋಡಿದೇನೆ ನಮ್ಮ ಮಗಳನ್ನ ಎಷ್ಟು ಮಂದಿ ನೋಡಕ್ಕೆ ಬಂದಾರ, ಒಬ್ಬರು ಒಪ್ಕೊಂಡಿಲ್ಲ. ಹುಡುಗಿ ಚಂದಿಲ್ಲ ಚಂದಿಲ್ಲ ತಂದು ಹಂಗೆ ಹೋಗ್ಯಾರ. ಇವ್ರೇನ ನೋಡಿದ್ರೆ ಒಪ್ಕೊಳಂಗೆ ಕಾಂತಾರ. ನೋಡು ಏನೇನಾಕೈತಿ. ಆಸ್ತಿಯರೇ ಹಚ್ತೀವಿ ಅನ್ನೋ ಆಸೆ ಕರೆ ಆಗ್ತೀನಿ ಆಗ್ತಾರ ಅನಿಸ್ತೈತಿ. ಯಾಕಂದ್ರೆ ಆ ಹೆಣ್ಮಗಳು ನೋಡಿದ್ರೆ ಒಂದಿಟ್ಟು ಆಸೆ ಇದ್ದಂಗೆ ಐತದು. ಹಂಗಾರೆ ಹ್ಞೂ ಅಂತಾರ ಏನ. ಒಟ್ಟು ಮಗಳು ಮದುವೆ ಆದ್ರೆ ಸಾಕಾಗೈತಿ.
ಹ್ಞೂ ರೀ, ಕರೆನೆ. ಆ ಹುಡುಗಿ ನೋಡಿದ್ರೆ ಏನು ಆಸೆ ಇಲ್ಲ, ಕುಲ್ಲಂ ಕುಲ್ಲ ಹೇಳ್ಬಿಡ್ತದು. ಆದ್ರೆ ಅವ್ರು ಅವು ನೋಡಿದ್ರೆ ಒಂದಿಟ್ಟು ಆಸೆ ಅದ, ಅದನ್ನ ಹಿಡ್ಕೊಂಡು ಹೆಂಗಾರ ನಮ್ಮ ಮಗಳು ಮದುವೆ ಮಾಡಬೇಕು. ಅವ್ರ ಆಸ್ತಿ ಗಿಸ್ತಿ ತೊಗೊಂಡು ಏನು ಮಾಡೋದೈತಿ, ನಮ್ಮದೇ ರಗಡೈತಿ, ಮಗಳು ಚಂದಾಗೆ ಇದ್ರೆ ಸಾಕು, ಅವ್ರು ಹ್ಞೂ ಅಂದ್ರೆ ಸಾಕು. ಆಕಿನ ರಾಣಿಗತ್ತೆ ಇಟ್ಕೊಂಡು ಹಳೆಯ ಗಿಳನ ಹಳೆಯನ ಮಗಳನ್ನ ಚಂದಾಗೆ ಇಟ್ಟು ಅವ್ರನ್ನ ಅವ್ರವ್ರ ಸಂಸಾರ ಅವ್ರ ಮೆಟ್ಟಿಗೆ ಹಚ್ಚುನ್. ಇವು ಅದು ಒಂದಿಟ್ಟು ಹೆಣ್ಮಗಳು ಒಂದಿಟ್ಟು ಗುಂಜೈತಿ, ಆಸೆ ಐತಿ, ನೋಡು ನಿಂದಿರಿ. ಆದ್ರೆ ಹುಡುಗ ಬಂಗಾರದಂಗೆ ಐತಿ ಬಿಡು. ನೌಕರಿ ನಮ್ಮ ಆಸ್ತಿ ಗಿಸ್ತಿ ನೋಡಿದ್ರೆ ನೌಕರಿದವ್ರಿಗೆ ಕೊಡಬೇಕು. ಮತ್ತು ನಮ್ಮ ಹುಡುಗಿ ಒಂದಿಟ್ಟಿದ್ದು ಇಲ್ಲಿ ನೋಡಾಕ ಮತ್ತೆ ಏನು ಮಾಡೋದೈತಿ?
ನೋಡು, ನಾಳೆ ಫೋನ್ ಹಚ್ಚಿ ಹೇಳ್ತೀನಿ ಅಂದಾರಲ್ಲ, ನೋಡು.
ಹ್ಞೂ ಹ್ಞೂ
ಅಲ್ಲ, ಸರಳಾಗ ಮನ್ಸಿಗೆ ಬಂದೈತೆ ಇಲ್ಲ, ಪಾಸ್ ಬಂದಾನ ಇಲ್ಲ ಹುಡುಗ, ಕೇಳಲಿಲ್ಲಲ್ಲ.
ಕೇಳೋದೇನೈತ್ರಿ, ರಗಡ್ ವರ ಬಂದು ಹೋದು ಒಂದು ಒಪ್ಲಿಲ್ಲ. ಆಕೆ ಯಾವ್ದು ನಾವು ತೋರಿಸ್ತೀವಿ ಅದಕ್ಕೆ ಹ್ಞೂ ಅತ್ತಾಳ. ಸುಮ್ಮಿರಿ ನೀವು ತನ್ನಗೆ, ಎಲ್ಲ ಒಪ್ಪೋತ. ಏನು ಹಂಗೆ ಹಿಂಗೆ ಏನಿಲ್ಲ, ನಾ ಆಕಿಗೆ ಹೇಳ್ತೀನಿ ಮತ್ತೆ.
ಆಯ್ತಾ, ಏನು ಹೇಳ್ತಿ ಹೇಳು. ಒಟ್ಟು ಒಪ್ಕೋತಾಳ ಆಕಿನೂ, ಯಾಕಂದ್ರೆ ಒಟ್ಟೆ ನಿಂದ್ರಲ್ಲಿ ಅವು 3-4 ವರ್ಷ ಆಯ್ತು ನೋಡಕತ್ತು. ಮತ್ತೇನೈತಿ, ಹುಡುಗನು ಚಂದ ಅದಾನೆ, ನೌಕರಿ ಒಂದ ಇಲ್ಲ. ಇರ್ಲಿ ಇರ್ಲಿ, ನಮ್ಮದೇ ರಗಡ್ ಐತಿ, ಏನಾರು ಒಂದು ಮೆಟ್ಟಿ ಹಚ್ಚಕ್ಕೆ ಕೊಡ್ತಿದ್ದಾಳೆ ಮಗಳನ್ನ.
ನಾ ಮಾತಾಡ್ತೀನಿ, ನೀವು ತಲೆ ಕರ್ಸಬೇಡ್ರಿ.
ಇನ್ನೊಂದಿಟ್ಟು ಚಾ ತೊಗೊಂಬಾ, ಆಗಲೇ ಕುಡ್ದೇ ಇಲ್ಲ ನಾನು, ಅವ್ರಿಗೆ ಕುಡಿದ್ರಾಗೆ ಟೈಮ್ ಹೋಯ್ತು. ಅವ್ರ ಜೊತೆ ಹಂಗೆ ಮಾತಾಡ್ಕೊತ ಕೂತೆ, ಚಾ ತೊಗೊಂಬ ಒಂದಿಟ್ಟು, ಕುಡ್ದೇ ಇಲ್ಲ ನಾನು.
ಹಾಂ, ತರ್ತೀನಿ ರೀ, ಖಾಲಿ ಆಗೈತದು, ಮಾಡ್ಕೊಂಬರ್ತೀನಿ.
ಹೆಂಗಾರ ಆಗಲಕ್ಕ ದೇವ್ರ ಪುಣ್ಯದಿಂದ ಒಪ್ಕೊಂಡ್ರೆ ಸಾಕು ಈಗ ಬಂದಿದ್ದು ಮಂತನ.